ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಹನ್ನೆರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹದಿಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ನೋಡ್ದ ಗೌಡ್ರು ಹೆಂಗೆ ನೋಡ್ತಿದ್ರು ಅಂತ, ನಾನು ನಾಳೆಯಿಂದ ಕೂಲಿಗೆ ಬರಲ್ಲ ಎಂದಳು ಸೇವಂತಿ ಹಾಡಿಯ ದಿಬ್ಬ ಹತ್ತುತ್ತಾ. ಒಂದಿನ ಬಂದು ಬರಲ್ಲ ಅನ್ನೋಕ್ಕೆ ಅದೇ ನೆಂಟ್ರು ಮನೆನಾ? ಒಂದು ಸಾರಿ ಕೂಲಿ ಅಂತ ಹೊರಟ ಮೇಲೆ ಮುಗೀತು, ಇಲ್ಲಾಂದರೆ ಗೌಡ್ರು ನನಗೂ ಕೂಲಿ ಕೊಡಲ್ಲ. ನಿಮ್ಮಪ್ಪ ವಾರದಲ್ಲಿ ಮೂರು ದಿನ ಕೂಲಿ ಮಾಡಿ ಇನ್ನು ಮೂರು ದಿನ ಕುಡ್ಕೊಂಡು ಬಿದ್ದಿರ್ತಾನೆ ಎಂದು ರಾಚವ್ವ ಹೇಳಿದಾಗ ಸೇವಂತಿಗೂ ಕೂಡ ಅದೇ ನಿಜ ಅನಿಸಿತ್ತು. ಹೇಗಾದರೂ ಮಾಡಿ ಕರ್ಣನ ಕೂಲಿ ಕರ್ಕೊಂಡು ಹೋದರೆ ನನ್ನ ತಂಟೆಗೆ ಬರಲ್ಲ ಎಂದುಕೊಂಡು ಸೊಂಟಕ್ಕೆ ಕಟ್ಟಿಕೊಂಡಿದ್ದ ನುಚ್ಚನ್ನು ರಾಚವ್ವನಿಗೆ ಕೊಟ್ಟು, ನೀನು ಹಟ್ಟಿತಕ್ಕೆ ಹೋಗಿರು, ನಾನು ಬರ್ತೀನಿ ಎಂದು ರಾಚವ್ವನ ಅಪ್ಪಣೆಗೂ ಕಾಯದೆ ಕರ್ಣನ ಮನೆ ಕಡೆ ಓಡಿದ್ದಳು ಸೇವಂತಿ. ರಾಚವ್ವನಾದರೂ ಹಾಡಿ ಬಿಟ್ಟು ಹೊರಗೆಲ್ಲಿ ಹೋಗಿಯಾಳು, ಹಣೆ ಬರಹ ಇದ್ದಂಗಾಗ್ಲಿ ಎಂದುಕೊಂಡು ತನ್ನ ಮನೆಯ ಕಡೆ ಹೆಜ್ಜೆ ಹಾಕಿದಳು. ಕಲ್ಯಾಣಿ ಕರ್ಣ ಇಡೀ ದಿನ ಬುಟ್ಟಿ ಹೆಣೆದು ಮನೆ ಮುಂದಿನ ಜಗುಲಿಯಲ್ಲಿ ಬುಟ್ಟಿಗಳನ್ನು ಪೇರಿಸಿ ಇಟ್ಟು ಅಲ್ಲಿಯೇ ಮಲಗಿದ್ದರು. ಅವರಿಗೂ ಗೊತ್ತು, ಬುಟ್ಟಿ ಹೊರಗಿಟ್ಟು ತಾವೇನಾದರೂ ಒಳಗೆ ಹೋದರೆ ಬುಟ್ಟಿಗಳಿಗೆ ಕಾಲು ಬಂದು ಸೀದಾ ಚಾಂಬನ ಅಂಗಡಿಗೆ ಹೋಗುತ್ತಾವೆಂದು. ಅತ್ತೆ ಅತ್ತೆ ಎನ್ನುತ್ತಾ ಬಂದಳು ಸೇವಂತಿ. ಹಂಗೆ ಕರಿಬೇಡ ಸೇವಂತಿ, ನಾನೇನೋ ಆಸೆ ಮಡಿಕೊಂಡಿದ್ದೆ, ನಿಮ್ಮವ್ವ ನೆನ್ನೆ ಭಾರಿ ಮರ್ಯಾದೆ ಕೊಟ್ಟವಳೆ ಎಂದಳು ಕಲ್ಯಾಣಿ. ಅವಳು ಏನು ಬೇಕಾದರೂ ಸಹಿಸುತ್ತಾಳೆ, ಆದರೆ ಮಗನಿಗೆ ಅವಮಾನ ಆಗುವುದನ್ನು ಬಿಟ್ಟು. ಅತ್ತೆ, ಅವ್ವ ಏನೋ ಸಿಟ್ನಾಗಂದವಳೆ, ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಎಂದು ಸೇವಂತಿ ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದಾಗ ಕಲ್ಯಾಣಿ ಮನಸ್ಸು ಕರಗಿದರೂ, ಏನಮ್ಮ ನೀನು ಆಸೆ ಮಡಿಕೊಂಡಿದ್ದಿ ಅಂತೀಯ, ನೋಡು ಇವಳು ನಂಗೆ ಬರೀ ಗೆಳತಿ ಅಷ್ಟೇ, ನನ್ನ ಗುರಿ ಬ್ಯಾರೇನೇ ಐತೆ ಎಂದ ಕರ್ಣ ಬುಟ್ಟಿಗಳನ್ನು ಮನೆಯೊಳಗೆ ಎತ್ತಿಡುತ್ತಾ. ಅತ್ತೆ ನೀನಾರು ಹೇಳತ್ತೆ ಕರ್ಣಂಗೆ. ಸೇವಂತಿ ಕಲ್ಯಾಣಿಗೆ ದುಂಬಾಲು ಬಿದ್ದಾಗ, ನೋಡ್ ಸೇವಂತಿ, ಸ್ವಲ್ಪ ದಿನ ಏನೂ ಮಾತು ಬೇಡ, ನಿನ್ನ ಮನೆಗೋಗು ಎಂದರು. ತಂದೆ ಯಾರೆಂದು ಆದ ಅವಮಾನದ ಗಾಯ ಇನ್ನೂ ಕರ್ಣನಿಗೆ ಮಾಸಿರಲಿಲ್ಲ. ಈಗ ಮಾತಾಡಿದ್ರೆ ಮನೆಯಲ್ಲಿ ದೊಡ್ಡ ರಾಧಾಂತವೇ ಆಗುತ್ತದೆಂದು. ಆಯ್ತು ತಗ ಹೋಗ್ತೀನಿ, ಅವ್ವ ಕೂಲಿ ಕರ್ಕೊಂಡೋಗ್ತಿದ್ದಾಳೆ, ಗೌಡ್ರು ಒಂಥರ ನೋಡ್ತಾರೆ, ನೋಡಲಿ ಯಾರಿಗೇನು ಬೇಕಾಗಿದೆ ಎಂದು ಕರ್ಣನಿಗೆ ಕೇಳುವಂತೆ ತುಸು ಜೋರಾಗಿ ಹೇಳಿದಾಗ ಕೈಲಿದ್ದ ಬುಟ್ಟಿಗಳನ್ನು ನೆಲಕ್ಕೆ ಕೋಪದಿಂದ ಕುಕ್ಕಿದ ಕರ್ಣ, ಏನು ಹಾಡಿಲ್ ನೀನೊಬ್ಳೆಯ ಕೂಲಿಗೆ ಹೋಗ್ತಿರೋದು, ಪಾವು ನುಚ್ಚು ಜಾಸ್ತಿ ಸಿಗುತ್ತೆ ಅಂದರೆ ಈ ಹಾಡಿ ಹೆಂಗಸ್ರೇ ಅವನಿಗೆ ಕರ್ಗೋಗ್ತಾರೆ, ಹೋಗು, ನಿನ್ನ ನೀನು ಕಾಪಾಡ್ಕೊಳ್ಳೋ ಶಕ್ತಿ ಇಲ್ವಾ, ಇಡೀ ಹಾಡಿಗೆ ಆಗಿ ಉಳಿಯೋ ಅಷ್ಟು ಮಾತಾಡ್ತೀಯಾ ಎಂದ. ಬೈತಾನೋ ಬುದ್ಧಿವಾದ ಹೇಳ್ತಾನೋ ಅರ್ಥವಾಗದೆ ಸೇವಂತಿ ಮೂತಿ ತಿರುವಿ ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಹೇಳ್ ಕಳಿಸಿದ್ರೆ ಏನಾದರೂ ಕೆಲಸನಾ ಎಂದು ಕೇಳಿದ ಸಿಡಿಲು ಮಾಡಿ ಮಾರಿಗುಡಿ ಪೂಜಾರಿ ಸಂಕಯ್ಯನಿಗೆ.
ಹೌದೆಂದು ಕಣ್ಸನ್ನೆ ಮಾಡಿದ ತಿರುಮಲೇಗೌಡರು, ಏನ್ ಸಂಕಯ್ಯ, ಗುಡಿ ಪೂಜೆ ಮಾಡ್ಕೊಂಡು ಬೆಚ್ಚಗಿದೀಯಾ, ಹಾಡಿಲ್ ನಡೀತಿರೋದೇನು ಕಾಣಿಸ್ತಿಲ್ವಾ ಎಂದರು. ನನ್ನಿಂದ ಏನಾದರೂ ತೆಪ್ಪಾಯ್ತಾ ಒಡೆಯ ಎಂದು ಸಂಕಯ್ಯ ಅತಿ ವಿನಯದಿಂದ ಕೇಳಿದಾಗ ಗೌಡರು, ಕಾಡೊಳಗಿಂದ ಕರ ತಂದಿದ್ದಾನಂತೆ, ಅದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕಲ್ವಾ ಎಂದರು ತಿರುಮಲೇಗೌಡರು. ಅದಕ್ಕೇನು ಮಾಡಬೇಕು ಒಡೆಯ ಎಂದು ಕೇಳಿದ ಸಂಕಯ್ಯ. ಏನು ಮಾಡಬೇಕು ಅಂತ ನನ್ನೇ ಕೇಳ್ತೀಯಾ? ಸಿಡಿಲು ಮಾರಿ ಜಾತ್ರೆ ಮಾಡಬೇಕು, ದ್ಯಾವರು ಕನ್ಸಲ್ಲಿ ಬಂದು ಹೇಳ್ತು ಅಂತ ಹಾಡಿಗೆಲ್ಲ ಡಂಗೂರ ಓಡಿಸು, ಹೆಂಗೂ ಬಲಿ ಕೊಡಬೇಕಲ್ಲ ಕರ್ಣನ್ ಕರುನ ಎಂದು ಕೈ ಸನ್ನೆ ಮಾಡಿದರು ತಿರುಮಲೇಗೌಡರು. ಒಡೆಯ, ಸಿಡ್ಲು ಮಾರಿ ಕೊಡೋದು ಕ್ವಾಣನಲ್ವಾ ಅನುಮಾನ ವ್ಯಕ್ತಪಡಿಸಿದ ಸಂಕಯ್ಯ. ಏನು ಸಿಡ್ಲು ಮಾರಿ ಬಂದು ಹೇಳಿದ್ಲಾ, ನಿಂಗೆ ಕ್ವಾಣದ ಜೊತೆ ಕರನು ಕೊಟ್ಟರೆ ಏನಾರ ಸಮಸ್ಯೆ ಆಗುತ್ತೇನು ಎಂದು ತಿರುಮಲೇಗೌಡರು ಕೇಳಿದಾಗ ಸಂಕಯ್ಯ ಇಲ್ಲವೆಂದು ತಲೆಯಾಡಿಸಿದ. ಜಾತ್ರೆ ಕೋಣ ಉಳಿದಿದ್ದೇನೇನು ಬೇಕು ಎಲ್ಲ ಪಟ್ಟಿ ಹೇಳು, ಚೆನ್ನಯ್ಯ ಚೆನ್ನ ತಂದುಕೊಡ್ತಾನೆ, ಆದಷ್ಟು ಬೇಗ ಜಾತ್ರೆ ನಡಿಬೇಕು ಎಂದಾಗ ನೀವು ಹೇಳ್ದಂಗೆ ಆಗಲಿ ಒಡೆಯ ಎಂದು ಸಂಕಯ್ಯ ನಡುಬಾಗಿಸಿ ನಮಸ್ಕರಿಸಿ ಹೋದ. ಸಂಕಯ್ಯ ಹೋಗುತ್ತಲೇ, ಗೌಡ್ರೆ, ಒಂದೇ ಏಟಲ್ಲಿ ಎರಡು ಹಕ್ಕಿ ಸದ್ದಿಲ್ದಂಗೆ ಹೊಡೆಯೋ ಯೋಜನೆ ಹಾಕಿದ್ದೀರಾ ಎಂದು ಚೆನ್ನಯ್ಯ ಗೌಡರನ್ನು ಹೊಗಳಿದ. ಹಾಡಿಗೆ ಹಿಂದಿರುಗಿದ ಸಂಕಯ್ಯ ತನ್ನ ಮಗನನ್ನು ಕರೆದು ಹಾಡಿಯ ಜನರೆಲ್ಲರ ಗುಡಿ ಬಳಿ ಪಂಚಾಯ್ತಿಗೆ ಬರಲು ಹೇಳಿ ಕಳಿಸಿದ. ಹಾಡಿಯವರೆಲ್ಲ ಬಂದು ಸೇರಿದ ಮೇಲೆ ಸಿಡಿಲು ಮಾರಿ ಜಾತ್ರೆ ಮಾಡಬೇಕೆಂದು ಹೇಳಿದ ಸಂಕಯ್ಯ. ಜಾತ್ರೆ ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ತಾಯಿಗೆ ಬಲಿ ಕೊಟ್ಟದ್ದನ್ನು ಹಾಡಿಯ ಪ್ರತಿ ಮನೆಗೂ ಹಂಚುತ್ತಾರೆ. ಗೌಡರು ಎಲ್ಲರಿಗೂ ಬಟ್ಟೆ ಬಕ್ಷೀಸು ಕೊಡುತ್ತಾರೆ. ಸಾರಾಯಿ ಮೂರು ದಿನ ಕೂಲಿ ಇರುವುದಿಲ್ಲ. ತಿಂದು ಕುಡಿದು ದಮಡಿ ಬಾರಿಸಿಕೊಂಡು ಕುಣಿಯುವುದು. ಒಂದು ದಿನ ಗೌಡರ ವತಿಯಿಂದ ಎಲ್ಲರಿಗೂ ಮಾಂಸದ ಊಟ ಹಾಕಿಸುತ್ತಾರೆ. ಜಾತ್ರೆ ದಿನವೇ ಮದುವೆಗಳು ಆಗುತ್ತವೆ. ಇನ್ನೇನು ಬೇಕು? ಹಾಡಿಯ ಪಾಲಿಗೆ ಎಲ್ಲರೂ ಸಂತೋಷದಿಂದ ಒಪ್ಪಿಕೊಂಡರು. ಜಾತ್ರೆ ಖರ್ಚಿಗೆ ಮನೆಗೆ ಐದು ರೂಪಾಯಿ ಖರ್ಚಾಕಿದ್ದೀವಿ, ಎಲ್ಲ ಕೊಟ್ಬಿಡಿ, ಬಲಿಗೆ ಗೌಡ್ರೆ ಪ್ರತಿ ವರ್ಷದಂತೆ ಕೊಡ್ತಾರೆ ಎಂದ ಸಂಕಯ್ಯ. ಖರ್ಚಿನ ವಿಷಯ ಬಂದಾಗ ಎಲ್ಲರೂ ಒಂದೆಜ್ಜೆ ಹಿಂದಿಟ್ಟರು. ತಾಯಿ ಜಾತ್ರೆಯನ್ನಂತೂ ಬಿಡುವಂತಿಲ್ಲ, ಬಿಟ್ಟರೆ ತಾಯಿ ಮುನಿದು ಹಾಡಿಗೆ ಕೇಡಾಗುತ್ತದೆ ಎಂದು ಎಲ್ಲರೂ ಒಪ್ಪಿಕೊಂಡರು. ಪಂಚಾಯಿತಿ ಅಲ್ಲಿಗೆ ಸಮಾಪ್ತಿಯಾಗಿತ್ತು. ಕೂಲಿ ಹಣದಲ್ಲಿ ಚೂರುಪಾರು ಕೂಡಿಟ್ಟವರು ಜಾತ್ರೆಗೆಂದು ಸ್ವಂತ ಖರ್ಚಿನಲ್ಲಿ ಏನಾದರೂ ತೆಗೆದುಕೊಳ್ಳುತ್ತಾರೆ. ಕಲ್ಯಾಣಿ ಬಳಿ ಬುಟ್ಟಿಗಳು ಇದ್ದಿದ್ರಿಂದ ಏನಾದರೂ ಕೊಂಡುಕೊಳ್ಳುವ ಮನಸ್ಸಾಯಿತು. ಅವಳ ಶಿಕ್ಷೆಯ ಅವಧಿ ಮುಗಿದಿದ್ದರಿಂದ ನಾಳೆಯಿಂದ ಕೂಲಿಗೆ ಹೊರಡಬೇಕಾಗಿತ್ತು. ದಿಢೀರ್ ಜಾತ್ರೆ ಎಂದು ಹೇಳಿದ್ದು ಕರ್ಣನ ಅನುಮಾನಕ್ಕೆ ದಾರಿ ಮಾಡಿಕೊಟ್ಟರೂ ಸುತ್ತ ಇದ್ದ ಹಾಡಿಯವರ ಸಂಭ್ರಮ ನೋಡಿದಾಗ ಈ ಹಾಡಿಲಿರೋದೇ ಇದೊಂದು ಎಂದುಕೊಂಡು ಸುಮ್ಮನಾದ. ಕೂಸೆ, ನೀನು ಕೂಲಿಗೆ ಬಾರೋ, ಜಾತ್ರೆ ಖರ್ಚಿಗಾಗತ್ತೆ ಎಂದು ಕಲ್ಯಾಣಿ ಹೇಳಿದಾಗ, ಆ ಗೌಡನತ್ರ ಕೂಲಿಗೆ ಬರೋದಾದರೆ ನಂಗಾಗಲ್ಲ, ಆದರೂ ಬರ್ತೀನಿ ನಿನಗೋಸ್ಕರ ಎಂದು ಕರ್ಣ ಒಪ್ಪಿಕೊಂಡ.
ಮಾತ್ರೆ ನುಂಗಿ ಮಲಗಿದ ಇಂದುಮತಿಗೆ ಜೋರು ನಿದ್ರೆ. ಮಾತ್ರೆ ಪರಿಣಾಮಕ್ಕೇನೋ ಜ್ವರ ಬಿಟ್ಟಂತಾಗಿ ಮೈ ಸ್ವಲ್ಪ ತಣ್ಣಗಾಯಿತು. ಆಗ ಅತ್ತೆ ಸೊಸೆ ಇಬ್ಬರಿಗೂ ಸ್ವಲ್ಪ ಸಮಾಧಾನ ಎನಿಸಿತು. ಇಂದು ಕಾಲೇಜಿಗೆ ಬರದೇ ಇದ್ದಾಗ ಎರಡು ಪೀರಿಯಡ್ ಇದ್ದಾಗಲೇ ಬಿಟ್ಟು ಬಂದ ಲಲಿತಾ ಇಂದುಮತಿಯ ಮನೆಗೆ ಬಂದಳು. ಇಂದು ಕಾಲೇಜಿಗೆ ಬಂದಿರಲಿಲ್ವಲ್ಲ, ಅದಕ್ಕೆ ಬಂದೆ ಎಂದಳು ಲಲಿತಾ ಬಾಗಿಲಲ್ಲಿ ನಿಂತು. ಒಳಗ್ ಬಾಮ್ಮ ಎಂದರು ಭಾಗ್ಯವತಿ. ಪ್ರತಿಯೊಬ್ಬರಿಗೂ ಪ್ರತ್ಯೇಕ ಕೋಣೆ, ಹಾಲ್ನಲ್ಲಿ ಸೋಫಾ, ಕುರ್ಚಿ, ಡೈನಿಂಗ್ ಟೇಬಲ್ ಎಲ್ಲ ಇದ್ದ ಸುಸಜ್ಜಿತ ಮನೆ. ಸುತ್ತ ನೋಡುತ್ತಾ ಬಂದಳು ಲಲಿತಾ. ಇಂದುಗೆ ಜ್ವರ, ಅದಕ್ಕೆ ಕಳಿಸ್ಲಿಲ್ಲ, ಕೋಣೆಲಿದ್ದಾಳೆ, ಹೋಗು, ನಾನು ಕಾಫಿ ತರ್ತೀನಿ ಎಂದರು ಭಾಗ್ಯವತಿ. ಲಲಿತಾ ಕೋಣೆಗೆ ಹೋದಾಗ ಇಂದು ಆಗತಾನೆ ಎದ್ದು ಮಂಚಕ್ಕೊರಗಿ ಕುಳಿತಿದ್ದಳು. ಒಂದೇ ದಿನಕ್ಕೆ ಅರಳಿದ ತಾವರೆಯಂತಿದ್ದ ಮುಖ ಬಾಡಿ ಹೋಗಿತ್ತು. ಬಳಿ ಬಂದು ಕುಳಿತ ಲಲಿತಾ ಯೋಗಕ್ಷೇಮ ವಿಚಾರಿಸಿ, ನಿನ್ನ ನೋಟ್ಸ್ ಎಲ್ಲಿದೆ ಹೇಳು, ಬರ್ಕೊಡ್ತೀನಿ ಎಂದಳು. ಪರವಾಗಿಲ್ಲ, ನಾನು ಹುಷಾರಾದ್ಮೇಲೆ ಬರ್ಕೊಳ್ತೀನಿ ಎಂದಳು ಇಂದುಮತಿ. ಭಾಗ್ಯವತಿ ಇಬ್ಬರಿಗೂ ಕಾಫಿ ಮಾಡಿಕೊಂಡು ಜೊತೆ ಬ್ರೆಡ್ ತಂದಿದ್ದರು. ಇಬ್ಬರು ಕಾಫಿ ಕುಡಿದು ಬ್ರೆಡ್ ತಿಂದರು. ನೋಟ್ಸ್ನ ಮನೆಗೆ ತಗೊಂಡು ಹೋಗಿ ಬರ್ಕೊಡು, ನಾಳೆ ಬಂದು ಕೊಡ್ತೀನಿ ಎಂದು ಲಲಿತಾ ನಡೆದುಕೊಂಡು ಹೋಗಲು ತಡವಾಗುತ್ತದೆ ಎಂದು ಹೊರಟಳು. ಎಷ್ಟು ಒಳ್ಳೆ ಹುಡುಗಿ, ಇಂದು ಒಂದಿನ ಕಾಲೇಜಿಗೆ ಹೋಗಿಲ್ಲ ಅಂತ ಹುಡುಕೊಂಡು ಬಂದಿದ್ದಾಳೆ ಎಂದರು ಭಾಗ್ಯವತಿ. ಲಲಿತಾ ಮನೆ ಮುಂದಿನ ಮೆಟ್ಟಲು ಇಳಿಯುವಾಗ ಶ್ರೀನಿವಾಸ ಆಗ ತಾನೇ ಕಾಲೇಜು ಮುಗಿಸಿಕೊಂಡು ಬಂದ. ನೆಲ ನೋಡುತ್ತಾ ನಡೆಯುತ್ತಿದ್ದವಳು ನೋಡದೆ ಶ್ರೀನಿವಾಸನಿಗೆ ಡಿಕ್ಕಿ ಹೊಡೆದಳು. ಕೈಲಿದ್ದ ಪುಸ್ತಕಗಳೆಲ್ಲವೂ ನೆಲಕ್ಕೆ ಬಿದ್ದವು. ಶ್ರೀನಿವಾಸನಿಗೆ ಲಲಿತಾಳ ಮುಖಪರಿಚಯ ಇದ್ದುದರಿಂದ ಕ್ಷಮಿಸಿ ಎಂದು ಪುಸ್ತಕಗಳನ್ನು ಜೋಡಿಸಿಕೊಟ್ಟ. ಹರವಾದ ಎದೆ ಶರ್ಟಿನ ಮೇಲೆ ಎರಡು ಗುಂಡಿಗಳನ್ನು ಬಿಚ್ಚಿದ್ರಿಂದ ಕಾಣುತ್ತಿತ್ತು. ಬೆಲ್ ಬಾಟಮ್ ಪ್ಯಾಂಟ್, ಇಳಿ ಬಿಟ್ಟ ಮೀಸೆ, ಆ ಕಾಲದ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಜನಿಕಾಂತ್ರ ಅಂತ ನಾಯಕ ನಟರನ್ನ ಹೋಲುತ್ತಿದ್ದನು. ಎಂಥ ಹುಡುಗಿಯನ್ನು ತನ್ನತ್ತ ಸೆಳೆಯುವಂತಹ ಮೋಹಕತೆ ಇತ್ತು. ಇಂದು ನೋಡೋಕೆ ಬಂದಿದ್ರಾ? ಆತ್ಮೀಯವಾಗಿ ಮಾತನಾಡಿಸಿದ ಶ್ರೀನಿವಾಸ. ಪಟಪಟನೆ ಬಡಿದಾಡುವ ಕಣ್ಣುಗಳು, ತುಂಬು ಕೆನ್ನೆ, ಕಲ್ಪನಾಳನ್ನು ಹೋಲುತ್ತಿತ್ತು. ಲಲಿತಾ ಸಹಜ ಸುಂದರಿಯೇ. ಹೌದು, ಬರ್ತೀನಿ, ತಡ ಆಗತ್ತೆ ಎಂದು ಲಲಿತೆ ಗೇಟು ದಾಟಿ ರಸ್ತೆಗೆ ನಡೆದರೆ ಶ್ರೀನಿವಾಸ ಹೋದವಳನ್ನೇ ಕಣ್ರೆಪ್ಪೆ ಮುಚ್ಚದಂತೆ ನೋಡುತ್ತಿದ್ದ. ಇಂದು ಜೊತೆ ಎಷ್ಟೊಂದು ದಿನ ನೋಡಿದ್ದೀನಿ, ಆದರೆ ಯಾವತ್ತೂ ಇಷ್ಟು ಹತ್ರದಿಂದ ನೋಡಿರ್ಲಿಲ್ವಲ್ಲ ಈ ಸೌಂದರ್ಯನ ಎನ್ನುತ್ತಾ ಗಲ್ಲ ಸವರಿಕೊಂಡು ಒಳನಡೆದ. ಸಂಜೆ ಸಮಯದಲ್ಲಿ ಬಿಟ್ಟಿದ್ದ ಜ್ವರ ರಾತ್ರಿ ಸ್ವಲ್ಪ ಬೇಳೆ ಸಾರು ಅನ್ನ ತಿಂದು ಮಾತ್ರೆ ನುಂಗಿ ಮಲಗಿದ ಇಂದುವಿಗೆ ಮತ್ತೆ ಮಧ್ಯರಾತ್ರಿ ಜ್ವರ ಶುರುವಾಗಿತ್ತು. ಆದರೆ ಇಂದು ಒಬ್ಬಳನ್ನೇ ಬಿಡದೆ ಭಾಗ್ಯವತಿ ಪಕ್ಕದಲ್ಲಿಯೇ ಮಲಗಿದ್ರು. ಮಧ್ಯರಾತ್ರಿ ಮತ್ತೆ ಮೈ ಸುಡಲು ಆರಂಭಿಸಿದಾಗ ಜೊತೆಗೆ ನಡುಗುತ್ತಿದ್ದ ಇಂದುವನ್ನು ನೋಡಿ ಗಾಬರಿ ಬಿದ್ದು, ಇದೇನು ಜ್ವರ ಬಿಟ್ಟು ಬಿಟ್ಟು ಬರ್ತಿದ್ಯಲ್ಲ ಎಂದು ಹೋಗಿ ಭಾಸ್ಕರನನ್ನು ಶ್ರೀನಿವಾಸನನ್ನು ಎಬ್ಬಿಸಿದರು ಭಾಗ್ಯವತಿ. ಶ್ರೀನಿವಾಸ ಒಡನೆಯೇ ಹೋಗಿ ವೈದ್ಯರನ್ನು ಮನೆಗೆ ಕರೆದುಕೊಂಡು ಬಂದ.
ವೈದ್ಯರು ನಿದ್ರಾಭಂಗವಾಗಿದ್ದಕ್ಕೆ ಏನೋ ಗೊಣಗುತ್ತಲೇ ಬಂದವರು ಪರೀಕ್ಷಿಸಿ ಮತ್ತೊಂದು ಇಂಜೆಕ್ಷನ್ ಕೊಟ್ಟು ಬೆಳಗ್ಗೆ ಕ್ಲಿನಿಕ್ಕಿಗೆ ಕರೆದುಕೊಂಡು ಬನ್ನಿ ಎಂದು ಹೇಳಿ ಒಂದಕ್ಕೆ ಎರಡರಷ್ಟು ತಮ್ಮ ಫೀಸು ವಸೂಲಿ ಮಾಡಿಕೊಂಡು ಹೊರಟರು. ಇದೇನು ಜ್ವರ ಬಿಟ್ಟು ಬಿಟ್ಟು ಬರ್ತಿದೆಯಲ್ಲ ಎಂದು ಎಲ್ಲರ ಮುಖದಲ್ಲೂ ಕಳವಳ ಕಾಣ್ತಿದ್ರೆ ಸತ್ಯವತಿ ಮೊಮ್ಮಗಳ ಜ್ವರ ಬಿಡಲೆಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹನ್ನೊಂದು ರೂಪಾಯಿ ಹರಕೆ ಕಟ್ಟಿಟ್ಟರು. ಇಂಜೆಕ್ಷನ್ ಪರಿಣಾಮ ನಿದ್ದೆ ಬಂದು ಇಂದು ಮಲಗಿದರೆ ಎಲ್ಲರೂ ಹೋಗಿ ಮಲಗಿದರು. ಬೆಳಗ್ಗೆ ಏಳುವಷ್ಟರಲ್ಲಿ ಜ್ವರ ಬಿಟ್ಟಿದ್ದರೂ ಮೇಲೆ ಏಳಲಾಗದಷ್ಟು ಸುಸ್ತು. ಕುಡಿಸಿದ ಹಾಲನ್ನು ಕೂಡ ವಾಂತಿ ಮಾಡಿಕೊಂಡಳು. ಜ್ವರ ಬಿಟ್ಟಿದೆಯಲ್ಲ, ಸುಸ್ತಿದೆ, ವಾಂತಿಯಾಗಿದೆ ಅನ್ಸುತ್ತೆ, ಏನಾದರೂ ತಿನ್ನಿಸಿ ಮಾತ್ರೆ ಕೊಡಿ, ನೋಡೋಣ ಸಂಜೆವರೆಗೂ, ಮತ್ತೇನಾದರೂ ಜ್ವರ ಬಂದರೆ ಸಂಜೆ ಮನೆಗೆ ಡಾಕ್ಟರ್ನ ಕರ್ಕೊಂಡು ಬರೋಣ ಎಂದರು ಭಾಸ್ಕರ್. ಭಾಸ್ಕರ, ಯಾವುದಕ್ಕೂ ಅಳಿಯಂದ್ರಿಗೂ ಕೃಷ್ಣವೇಣಿಗೂ ವಿಷಯ ತಿಳಿಸ್ಬೇಕಿತ್ತು ಎಂದರು ಸತ್ಯವತಿ. ಅಮ್ಮ, ಜ್ವರಕ್ಕೆಲ್ಲ ಯಾಕೆ, ಸುಮ್ಮನೆ ಅವ್ರು ಕೂಡ ಗಾಬರಿ ಆಗ್ತಾರೆ ಎಂದ ಭಾಸ್ಕರ್ ಕಾಫಿ ಕ್ಯೂರಿಂಗ್ ಘಟಕಕ್ಕೆ ಹೋದರು. ಹೌದು ಅತ್ತೆ, ಅವ್ರು ಹೇಳಿದ ಸರಿ ಇದೆ, ಸುಮ್ಮನೆ ಅತ್ತಿಗೆ ಅಣ್ಣ ಕೂಡ ಗಾಬರಿ ಬೀಳ್ತಾರೆ ಎಂದರು ಭಾಗ್ಯವತಿ ಕೂಡ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದು ಹೋದರು ಸತ್ಯವತಿ ಮೊಮ್ಮಗಳಿಗೆ ಗುಣವಾಗಲೆಂದು ದೇವರನ್ನು ಬೇಡಿಕೊಳ್ಳಲು. ಬೆಳಗ್ಗೆ ಸ್ವಲ್ಪ ವಾಂತಿಯಾಗಿತ್ತು ಅಷ್ಟೇ. ಜ್ವರ ಬಿಟ್ಟು ಮೈ ತಣ್ಣಗಾಗಿದ್ದರಿಂದ ಶ್ರೀನಿವಾಸ ಕಾಲೇಜಿಗೂ, ಭಾಸ್ಕರ ಕಾಫಿ ಕ್ಯೂರಿಂಗ್ ಘಟಕಕ್ಕೂ, ಸತ್ಯವತಿ ದೇವಸ್ಥಾನಕ್ಕೂ ಹೋದರು. ಮನೆಯಲ್ಲಿ ಉಳಿದವರು ಭಾಗ್ಯವತಿ ಮತ್ತು ಇಂದುಮತಿ ಇಬ್ಬರೇ. ಅತ್ತೆ, ತುಂಬ ಸುಸ್ತಾಗ್ತಿದೆ, ಮಲಗ್ತೀನಿ ಎಂದು ಮಲಗಿದವಳ ಮುಖವನ್ನೇ ನೋಡಿದರು. ಕಣ್ಣುಗಳು ಎರಡೇ ದಿನಕ್ಕೆ ಗುಳಿ ಬಿದ್ದಂತೆ ಕಾಣುತ್ತಿದ್ವು. ತಿಳಿ ಗುಲಾಬಿ ಎಸಳುಗಳು ಅಂಟಿಕೊಂಡಂತೆ ಇದ್ದ ತುಟಿಗಳು ಶುಷ್ಕ ಶುಷ್ಕವಾಗಿದ್ದವು. ಗಂಟಲು ಒಣಗ್ತಿದ್ಯಾ? ವಾಂತಿ ಬೇರೆ ಮಾಡಿದೀಯಾ, ಏನಾದರೂ ಹಣ್ಣಿನ ರಸ ಮಾಡಿಕೊಡ್ಲಾ ಎಂದರು ಭಾಗ್ಯವತಿ. ಇಂದುಗೆ ಜ್ವರ ಶುರುವಾದಾಗಿನಿಂದ ಇವರ ಕೈಕಾಲು ಆಡುತ್ತಿಲ್ಲ. ಆ ಅತ್ತೆ, ಜ್ವರಕ್ಕೇನೋ ತುಂಬ ಗಂಟಲು ಒಣಗ್ತಿದೆ ಎಂದಾಗ ಹೋಗಿ ಕಿತ್ತಳೆ ಹಣ್ಣಿನ ರಸ ಮಾಡಿಕೊಂಡು ಬಂದು ಕುಡಿಸಿ ಮಲಗಿಸಿದ್ರು. ಇಂದು ಮಲಗಿದ್ದನ್ನು ನೋಡಿ ಮನೆ ಕೆಲಸಗಳನ್ನು ಮಾಡಲು ಹೋದರು. ಸತ್ಯವತಿ ದೇವಸ್ಥಾನದಿಂದ ಬಂದಾಗ ಮಲಗಿದ್ದ ಇಂದುವನ್ನು ನೋಡಿ ಜ್ವರ ಬಂದಿಲ್ಲವೆಂದು ಸ್ವಲ್ಪ ಸಮಾಧಾನ ಪಟ್ಟುಕೊಂಡರು. ಮಧ್ಯಾಹ್ನ ಸ್ವಲ್ಪ ಮಜ್ಜಿಗೆಯನ್ನು ತಿಂದಾಗ ಅತ್ತೆ ಸೊಸೆ ಇಬ್ಬರು ನೆಮ್ಮದಿಯ ನಿಟ್ಟುಸಿರೆಳೆದರು. ಲಲಿತಾ ಕಾಲೇಜಿನಿಂದ ನೇರವಾಗಿ ಇಂದು ಮನೆಗೆ ಬಂದವಳು ಹಿಂದಿನ ದಿನ ತೆಗೆದುಕೊಂಡು ಹೋಗಿದ್ದ ನೋಟ್ಸ್ ಕೊಟ್ಟು ಬೇರೆ ನೋಟ್ಸ್ ತೆಗೆದುಕೊಂಡು ಬರೆದುಕೊಂಡು ಬರಲು ಹೋದ್ಲು. ಎರಡೇ ದಿನಕ್ಕೆ ಬಾಡಿದ ತಾವರೆಯಂತಾಗಿದ್ದ ಇಂದುವನ್ನು ನೋಡಿ ಲಲಿತಾ ಕಣ್ಣೀರು ಹಾಕ್ತಾ, ಬೇಗ ಗುಣ ಆಗು, ನಿನ್ನನ್ನು ಹೀಗೆ ನೋಡೋಕ್ಕಾಗಲ್ಲ ಅಂತ ಹೇಳಿದ್ಲು. ನಂಗೆ ಬಂದಿರೋದು ಜ್ವರ ಅಷ್ಟೇ, ನೀನ್ಯಾಕಿಷ್ಟು ಅಳ್ತಾ ಇದ್ದೀಯಾ ಎಂದು ಇಂದುವೆ ಲಲಿತಾಗೆ ಸಮಾಧಾನ ಮಾಡಿದ್ಲು. ಸ್ವಲ್ಪ ಸಮಯ ಕುಳಿತಿದ್ದು ಆ ದಿನದ ಕಾಲೇಜು ಚಟುವಟಿಕೆಗಳನ್ನು ಬೇಸರ ನೀಗಲು ಹೇಳಿ ಮನೆಗೆ ಹೊರಡುವ ಸಮಯಕ್ಕೆ ಶ್ರೀನಿವಾಸ ಬಂದಿದ್ದ. ಅಣ್ಣ, ನಡ್ಕೊಂಡೇ ಹೋಗ್ತಾಳೆ, ನೀನು ಸೈಕಲ್ನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀಯಾ ಎಂದು ಇಂದು ಕೇಳಿದಾಗ ಲಲಿತಾ ಕಡೆಗೊಮ್ಮೆ ನೋಡಿದ. ಎರಡು ಜಡೆ ಹಾಕಿಕೊಂಡು ದಾವಣಿ ಬದಲಿಗೆ ಸೀರೆ ಉಟ್ಟಿದ್ದಳು. ತುಂಬು ಯೌವನದ ಹದಿಹರೆಯದ ಲಲಿತಾ ಮುಡಿಯಲ್ಲಿದ್ದ ಮಲ್ಲಿಗೆಯಂತೆ ಸುಕೋಮಲವಾಗಿದ್ದಳು. ಶ್ರೀನಿವಾಸ ಮನಸ್ಸಲ್ಲೇ ಮಂಡಿಗೆ ಮೆಲ್ಲುತ್ತಾ ಬಿಟ್ಟು ಬರಲು ಒಪ್ಪಿಕೊಂಡ.
ಹೋಗ್ಬರ್ತೀನಿ ಎಂದು ಹೇಳಿದ ಲಲಿತಾ ಸೈಕಲ್ನ ಹಿಂಬದಿ ಸೀಟಿನಲ್ಲಿ ಕುಳಿತಳು. ಯಾರಾದರೂ ಪರಿಚಯದವರು ನೋಡಿದರೆ ಏನನ್ನುವರೋ ಎಂಬ ಅಂಜಿಕೆಯಲ್ಲೇ. ಆಗ ತಾನೇ ಬೋರೇಗೌಡ ಬೆಂಗಳೂರಿಗೆ ಬಂದ ಸಿನಿಮಾ ರಿಲೀಸ್ ಆಗಿತ್ತು. ಶ್ರೀನಿವಾಸನಿಗೆ ಸಿಕ್ಕಾಪಟ್ಟೆ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ನೋಡುವ ಹುಚ್ಚು. ಯಾವಾಗಲೂ ಹಿಂದಿಯ ಯಾವುದಾದರೂ ಹಾಡು ಗುನುಗಿಸುತ್ತಿದ್ದ. ಸಿನಿಮಾದ ಪೋಸ್ಟರನ್ನು ಗೋಡೆ ಮೇಲೆ ನೋಡಿದವನಿಗೆ ಮಾತು ಆಡಲು ಸಾಕಿತ್ತು. ನೀವು ಸಿನಿಮಾ ನೋಡ್ತೀರಾ ಚಿತ್ರಮಂದಿರದಲ್ಲಿ ಎಂದ. ಯಾವಾಗಲೂ ಇಲ್ಲ, ಅಪರೂಪಕ್ಕೊಮ್ಮೆ. ಅದು ಇಂದು ಜೊತೆಲಿದ್ರೆ ಮಾತ್ರ ಅಮ್ಮ ಸಿನಿಮಾ ಹೋಟೆಲ್ ಅಂತ ಕಳಿಸೋದು ಎಂದಳು ಸೀರೆ ಸೆರಗನ್ನು ಇನ್ನಷ್ಟು ಬಿಗಿಯಾಗಿ ಎಳೆದುಕೊಳ್ಳುತ್ತಾ. ನಂಗೆ ಸಿನಿಮಾ ಅಂದರೆ ಆಸಕ್ತಿ, ಹೆಚ್ಚು ನಾಟಕಗಳು ಅಂದರೆ ಕೂಡ. ಈ ಸಿನಿಮಾ ಹೋದ್ವಾರನೇ ನೋಡಿದೆ ಎಂದ ಶ್ರೀನಿವಾಸ. ಇಂದು ಹೇಳ್ತಿರ್ತಾಳೆ, ನಮ್ಮಣ್ಣ ಸಿನಿಮಾ ನೋಡ್ಕೊಂಡು ಬಂದು ಮನೇಲಿ ಕಥೆ ಹೇಳ್ತಾನೆ, ನಾವೇ ಚಿತ್ರಮಂದಿರದಲ್ಲಿ ಕುಳಿತು ನೋಡಿದ ಹಾಗೆ ಅಂತ ಎಂದಳು ಲಲಿತಾ. ಹೌದಾ, ಹಾಗೆ ಹೇಳಿದಾಳ? ಹುಷಾರಾಗಲಿ, ವಿಚಾರಿಸ್ಕೋತೀನಿ. ನನಗೆ ಇನ್ನೂ ಒಂದು ಅಭ್ಯಾಸ ಇದೆ, ಹೇಳಿಲ್ವಾ ಎಂದ. ಶ್ರೀನಿವಾಸ ಕನ್ನಡಿಯಲ್ಲಿ ಲಲಿತಾಳ ಮುಖ ನೋಡ್ತಾ, ಏನು ಎಂದು ತನ್ನ ಗಾಢ ಉಬ್ಬೇರಿಸಿ ಕೇಳಿದಳು ಲಲಿತೆ. ನನಗೆ ಯಾವುದಾದ್ರೂ ಹೊಸ ಸಿನಿಮಾ ನೋಡ್ಕೊಂಡು ಬಂದರೆ ಮತ್ತೊಂದು ಸಿನಿಮಾ ನೋಡೋವರೆಗೂ ಆ ಸಿನಿಮಾ ಹಾಡನ್ನು ಗುನುಗಿಸ್ತಾ ಇರ್ತೀನಿ. ಸೈಕಲ್ ಹೊಡಿವಾಗಂತೂ ನನಗೆ ಹಾಡು ಇರಲೇಬೇಕು ಎಂದ ಶ್ರೀನಿವಾಸ. ಹಾಗೇನು? ಹಾಗಾದರೆ ಒಳ್ಳೆ ಸಂಗೀತಗಾರರು ಕೂಡ ನೀವು ಎಂದಳು ಲಲಿತಾ ಪ್ರಶಂಸಿಸುವ ಧ್ವನಿಯಲ್ಲಿ. ಸಂಗೀತಗಾರ ಏನಲ್ಲ, ನನಗೆ ಬಂದ ರಾಗದಲ್ಲಿ ಹೇಳ್ತೀನಿ ಎನ್ನುತ್ತಾ. ಅಲ್ಲಿ ಇಲ್ಲಿ ಹುಡುಕುತ್ತಾ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಆಡುವ ಮನಸ್ಸು ಏನೋ ಕೇಳಿತು. ಚಿನ್ನ ನಿನ್ನ ಕಂಡ ಕಣ್ಣು ನನ್ನೇ ಮರೆಯಿತು, ಕನಸು ನನಸು ಎಂದೀ ಮನಸ್ಸು ಹಾಡಿ ಕುಣಿಯಿತು ಎಂದು ಹಾಡು ಹೇಳುತ್ತಾ ಸೈಕಲ್ ತುಳಿಯುತ್ತಿದ್ದ. ಶ್ರೀನಿವಾಸನ ಧ್ವನಿ ತೀರಾ ಕೆಟ್ಟದಾಗೇನಿರಲಿಲ್ಲ. ಆದರೆ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಲಲಿತಾ ತಂದೆಯ ಸ್ನೇಹಿತರೊಬ್ಬರು ಲಲಿತಾ ಸೈಕಲ್ನಲ್ಲಿ ಹೋಗುವುದನ್ನು ನೋಡಿದ್ರು. ಮನೆ ಸಮೀಪ ಬಂದಾಗ ಇಲ್ಲೇ ನಿಲ್ಲಿಸಿ ನಡ್ಕೊಂಡು ಹೋಗ್ತೀನಿ ಎಂದಳು ಲಲಿತಾ. ಅವಳು ಮನೆಗೆ ಬರುವಷ್ಟರಲ್ಲಿ ಆಗಲೇ ತಂದೆಯ ಸ್ನೇಹಿತರು ಮನೆಗೆ ಬಂದು ಕುಳಿತಿದ್ದರು. ಎಲ್ಲೋಗಿದ್ದೆ ಲಲಿತಾ, ಕಾಲೇಜ್ ಬಿಡೋಕೆ ಇಷ್ಟೊತ್ತಾಯ್ತಾ ಎಂದರು ವಿಮಲಾಕ್ಷಿ. ಅಮ್ಮ, ಇಂದುಗೆ ಜ್ವರ ಬಂದಿದೆ, ಎರಡು ದಿನದಿಂದ ಕಾಲೇಜ್ಗೂ ಬರ್ತಾ ಇಲ್ಲ. ನೋಟ್ಸ್ ಬರ್ಕೊಡೋಕ್ಕೆ ತರೋಣ ಅಂತ ಹೋಗಿದ್ದೆ, ಅವ್ರ ಮನೆಗೋಗಿ ಬರೋ ಅಷ್ಟರಲ್ಲಿ ತಡ ಆಗೋಯ್ತು ಎಂದು ಇರುವ ಸತ್ಯವನ್ನು ಹೇಳಿದಳು ಲಲಿತಾ. ವಿಮಲಾಕ್ಷಿ ಕುಳಿತಿದ್ದವರ ಕಡೆ ನೋಡಿದ್ರು. ಇಲ್ಲ ವಿಮಲಾಕ್ಷಮ್ಮ, ಸುಳ್ಳು ಹೇಳ್ತಿದ್ದಾಳೆ ನಿಮ್ಮ ಮಗಳು, ನಾನೇ ಕಣ್ಣಾರೆ ನೋಡಿದ್ದೀನಿ ಯಾವುದೋ ಹುಡುಗನ ಜೊತೆ ಸೈಕಲ್ನಲ್ಲಿ ಹಿಂದೆ ಕೂತ್ಕೊಂಡು ಬರೋದನ್ನ ಎಂದರು ಆತ. ಓ, ಇದಾ ವಿಷಯ ಎಂದ ಲಲಿತಾ. ನೋಡಿ, ಮಾಡೋ ಕೆಲಸ ಬಿಟ್ಟು ನಮ್ಮನೆವರೆಗೂ ಬಂದು ವಿಷಯ ತಿಳಿಸಿದ್ದಕ್ಕೆ ಧನ್ಯವಾದಗಳು, ಶ್ರಮಪಟ್ಟು ಬಂದಿದ್ದೀರಾ, ಅಮ್ಮ ಕಾಫಿ ಕೊಟ್ಟು ಕಳಿಸು ಎಂದಳು ಕೋಪದಿಂದ. ಮನೆಗೆ ಬಂದವ್ರ ಹತ್ರ ಏನೇ ಈಗ ಮಾತಾಡೋದು, ಅಣ್ಣವ್ರು ಹೇಳ್ತಿರೋದು ನಿಜಾನಾ, ಯಾರ ಜೊತೆ ಬಂದೆ ಸೈಕಲಲ್ಲಿ ಎಂದರು ವಿಮಲಾಕ್ಷಿ. ಅಮ್ಮ, ತಡ ಆಯಿತು ಅಂತ ಇಂದು ಅವರಣ್ಣಂಗೆ ಸೈಕಲಲ್ಲಿ ಬಿಟ್ಟು ಬಾ ಅಂದ್ಲು, ಅವ್ರ ಜೊತೆ ಬಂದೆ ಅಷ್ಟೇ, ತಪ್ಪಾ ಎಂದು ಕೋಪದಿಂದ ಹೇಳಿ ಕೈಕಾಲು ತೊಳೆಯಲು ಬಚ್ಚಲು ಮನೆಗೆ ಹೋದಳು. ಏನೇ ಆಗಲಿ ವಿಮಲಾಕ್ಷಮ್ಮ, ಬೆಳೆದ ಹೆಣ್ಮಕ್ಳು ಮೇಲೆ ಒಂದು ಕಣ್ಣಿಟ್ಟಿರಿ ಎಂದು ಹಿತನುಡಿಗಳನ್ನು ಕಿವಿ ಊದಿ ಕೊಟ್ಟ ಕಾಫಿ ಕುಡಿದು ಎದ್ದು ಹೋದರು.
ವಿಮಲಾಕ್ಷಿ ಈ ಜನಗಳ ಹತ್ರ ಹೇಗಿದ್ರೂ ಕಷ್ಟ ಎಂದುಕೊಳ್ಳುತ್ತಾ ಹೊಗೆಯಾಡುತ್ತಿದ್ದ ಅಡುಗೆ ಮನೆ ಒಲೆ ಉರಿಸಲು ಹೋದರು. ರಸ್ತೆಲಿ ನಡ್ಕೊಂಡು ಹೋಗೋರು ಸುಮ್ಮನೆ ಹೋಗೋದು ಬಿಟ್ಟು ಮನೆವರೆಗೂ ಬಂದಿದ್ದಾರೆ ಚಾಡಿ ಹೇಳಕ್ಕೆ ಎಂದು ಗೊಣಗುತ್ತಲೇ ಮುಖ ತೊಳೆದುಕೊಂಡು ಬಂದವಳು, ಏನಮ್ಮ ಯಾರೋ ಏನೋ ಹೇಳಿದ್ರು ಅಂತ ಕೇಳ್ತೀಯ, ಮಗಳ ಮೇಲೆ ನಂಬಿಕೆನೇ ಇಲ್ವಾ ಎಂದಳು ಮುಖ ಒರೆಸಿಕೊಳ್ಳುತ್ತಾ. ನಾನೇನು ಅವ್ರ ಮಾತು ಕೇಳಿದ್ನೇನೆ ಅಂದ್ರು, ಇದು ನಿನ್ನ ಗೆಳತಿ ಪರಿಚಯದವಳು ಅಂದರೆ ಅವರಣ್ಣ ಪರಪುರುಷನೇ ಕಣೆ, ನೋಡಿದವರು ಏನೆಂದ್ಕೊಳ್ಳಲ್ಲ ಹೇಳು ಎಂದರು ವಿಮಲಾಕ್ಷಿ. ಈ ಜನಗಳನ್ನು ಮೆಚ್ಚೋಕ್ಕಾಗಲ್ಲ, ನಾನು ಇಂದುಗೆ ನೋಟ್ಸ್ ಬರೆಯೋದಕ್ಕೆ ಕೋಣೆಯಲ್ಲಿ ಇದೆ, ಬರಿತಾ ಇರ್ತೀನಿ, ಅಪ್ಪ ಬಂದಮೇಲೆ ಊಟಕ್ಕೆ ಎಬ್ಸಿ ಎಂದು ಕೋಣೆಗೆ ಹೋಗಿ ಬರೆಯಲು ಕುಳಿತಳು. ಸಂಜೆಯವರೆಗೂ ಇರದ ಜ್ವರ ರಾತ್ರಿಯಾಗುತ್ತಲೇ ಶುರುವಾಗಿತ್ತು. ಹಿಂದಿನ ದಿನದಂತೆ ಶ್ರೀನಿವಾಸ ಹೋಗಿ ವೈದ್ಯರನ್ನು ಕರೆತಂದ. ಗ್ಲೂಕೋಸ್ ಹಾಕಿದ ಡಾಕ್ಟರ್ ಅದು ಖಾಲಿಯಾಗುವವರೆಗೂ ಕುಳಿ ಕುಳಿತರು. ನಿದ್ರೆ ಹೋಗಲು ಎರಡು ಬಾರಿ ಕಾಫಿ ಮಾಡಿಸಿಕೊಂಡು ಕುಡಿದು ಸುತ್ತ ಮನೆಯನ್ನೊಮ್ಮೆ ಕಣ್ಣಾಡಿಸಿ ನೋಡಿ ಅನುಕೂಲಸ್ಥರು ಎಂದು ಅರ್ಥ ಮಾಡಿಕೊಂಡ ವೈದ್ಯರು, ನಾಳೆ ಒಮ್ಮೆ ರಕ್ತ ಪರೀಕ್ಷೆ ಮಾಡೋಣ ಎಂದವರು ತಲೆಯಾಡಿಸಿ, ಕಾಲೇಜಿಗೆ ಹೋಗೋ ಹುಡುಗಿ ಎಲ್ಲೋ ಸೋಂಕಾಗಿರಬಹುದು, ಪೇಟೆಲೀಗ ಕಾಲ್ರಾ ಬೇರೆ ಶುರು ಆಗ್ತಾ ಇದೆ, ಕಾಲ್ರಾ ಲಕ್ಷಣಗಳೇನೂ ಇಲ್ಲ, ಆದರೆ ಹೀಗೆ ವಿಪರೀತ ಜ್ವರ ಬಂದರೆ ಕಾಲರಕ್ಕೆ ತಿರುಗೋಕೆ ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ನಾನು ಅವಶ್ಯಕತೆ ಇರೋ ಔಷಧಗಳನ್ನು ಕೊಡ್ತೀನಿ, ಪೇಟೆ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ನೆಂಟರ ಮನೆಯಲ್ಲಿ ಬಿಡೋಕೆ ವ್ಯವಸ್ಥೆ ಮಾಡಿ ಎಂದರು. ಭಾಗ್ಯವತಿ, ಭಾಸ್ಕರ, ಇಂದು ತಂದೆ ತಾಯಿ ಎಂದುಕೊಂಡು. ನನ್ನ ತಂಗಿ ಮಗಳು ಅವರಿರೋದು ಹಳ್ಳೀಲಿ, ಅಲ್ಲಿಂದ ದಿನ ಕಾಲೇಜಿಗೆ ಹೋಗಿ ಬರೋಕ್ಕಾಗಲ್ಲ ಅಂತ ಇಲ್ಲೇ ಇದ್ದಾರೆ ಓದ್ಕೊಂಡು ಎಂದು ಭಾಸ್ಕರ ಹೇಳಿದಾಗ, ಒಳ್ಳೇದಾಯ್ತಲ್ಲ, ಹಳ್ಳಿಗೆ ಕಳಿಸಿ, ಸ್ವಚ್ಛವಾದ ಪ್ರಕೃತಿನಲ್ಲಿ ಬೇಗ ಗುಣ ಆಗ್ತಾರೆ, ಇಲ್ಲೇ ಇದ್ದರೆ ಕಾಲರಾ ಬರಲ್ಲ ಅಂತ ನಾನು ಖಚಿತವಾಗಿ ಹೇಳೋಕ್ಕಾಗಲ್ಲ ಎಂದರು ವೈದ್ಯರು. ಕಾಲರ ಮಹಾಮಾರಿಯ ಹೆಸರು ಕೇಳುತ್ತಲೇ ಮನೆಯವರೆಲ್ಲ ಔಹಾರಿದರು. ಇಲ್ಲ ಡಾಕ್ಟ್ರೇ, ಹಳ್ಳಿ ಕರ್ಕೊಂಡು ಹೋಗ್ತೀವಿ ಎಂದರು ಭಾಗ್ಯವತಿಯೇ ಮೊದಲು. ಕಾಲರ ಹೆಸರು ಕೇಳುತ್ತಲೇ ಮಕ್ಕಳಿಲ್ಲದ ಅವರಿಗೆ ಇಂದುಮತಿಯನ್ನು ಕಳೆದುಕೊಳ್ಳುವ ಭಯ ಶುರುವಾಗಿತ್ತು. ತಮ್ಮ ಐದು ವರ್ಷದ ಮಗು ಕಾಲರಾಗೆ ಬಳಿಯ ಬಲಿಯಾಗಿ ಕಳೆದುಕೊಂಡ ದಿನವೇ ಕಣ್ಮುಂದೆ ಸುಳಿದಾಡಿತು. ಮನೆಯೊಳಗೆ ಮತ್ತೊಂದು ಅಂಥ ದುರ್ಘಟನೆ ನಡೆಯುವುದು ಯಾರಿಗೂ ಬೇಕಿರಲಿಲ್ಲ. ಗ್ಲೂಕೋಸ್ ಮುಗಿಯುವವರೆಗೂ ಇದ್ದ ವೈದ್ಯರು ಸೂಜಿ ತೆಗೆದು ಮಾತ್ರೆಗಳನ್ನು ಮುಂಜಾಗ್ರತೆಯಾಗಿ ಕಾಲರಾಗೆ ಕೊಡುವ ಔಷಧಿಯನ್ನು ಕೊಟ್ಟು ನೀರಿನಲ್ಲಿ ಬೆರೆಸಿ ದಿನಕ್ಕೆ ಮೂರು ಬಾರಿ ಕುಡಿಸುವಂತೆ ಹೇಳಿ ಹೋದರು. ಈಗ ಹಾಡಿಗೋಗಿ ಜೀಪ್ ತಂದು ಕರ್ಕೊಂಡು ಹೋಗೋದಾ? ಈ ಕಾಡ್ದಾರಿಲಿ ಕಾರೆಲ್ಲ ಬರಲ್ಲ, ಅಲ್ಲದೆ ಹೊರಗಿನವರನ್ನ ಕರ್ಕೊಂಡೋದ್ರೆ ಭಾವ ಬೈತಾರೆ ಎಂದ ಭಾಸ್ಕರರು, ಹಾಗೆ ಕೇಳಿದ್ರಲ್ಲ, ಪೇಟೆಲ್ ಕಾಲ್ರಾ ಶುರುವಾಗಿದೆ ಅಂತ ನಾನು ಶ್ರೀನಿವಾಸ ಇಲ್ಲಿ ಇರ್ತೀವಿ ಇಲ್ಲಿ, ಅಮ್ಮ ಭಾಗ್ಯ ನೀವು ಕೂಡ ಇಂದು ಜೊತೆ ಹಾಡಿಗೋಗಿ ಸ್ವಲ್ಪ ದಿನ ಇದ್ದು ಬನ್ನಿ ಎಂದರು. ನೀವಿಬ್ಬರೇ ಇರ್ತೀರಾ ಎಂದ ಅತ್ತೆ ಸೊಸೆಗೆ ಇಲ್ಲಿ ಬಿಟ್ಟು ಹೋಗಲು ಮನಸ್ಸಿಲ್ಲ. ಏನೂ ಆಗಲ್ಲ, ನಾವು ಹುಷಾರಾಗಿರ್ತೀವಿ, ಸಣ್ಣ ಪುಟ್ಟ ಜ್ವರ ಬಂದರೂ ವೈದ್ಯರ ಬಳಿ ಹೋಗ್ತೀವಿ, ನಮ್ಮ ಬಗ್ಗೆ ಯೋಚನೆ ಬೇಡ, ನೀವು ಹಾಡಿಗೆ ಹೋಗೋದಕ್ಕೆ ಬಟ್ಟೆ ಬರೆ ತುಂಬಿಕೊಳ್ಳಿ ಎಂದ ಶ್ರೀನಿವಾಸ. ಮಾವ, ನಾನು ಹಾಡಿಗೆ ಹೋಗಿ ಜೀಪು ತರಲಾ ಎಂದು ಕೇಳಿದ.
ತುಂಬ ಸಮಯ ತಗೊಳ್ಳುತ್ತೆ ಕಣೋ, ಬೇಡ, ಒಂದು ಕೆಲಸ ಮಾಡು. ಎಮ್ ಎಲ್ ಎ ದಾನೇಶಪ್ಪ ಸಾಹುಕಾರ್ ಭಾವಂಗೆ ತುಂಬ ಆತ್ಮೀಯರು. ಅವರು ಹಾಡಿಗೆ ಹೋಗ್ತಿರ್ತಾರೆ. ನಾವಿಬ್ಬರೂ ಅವ್ರ ಮನೆ ಹತ್ರ ಹೋಗೋಣ ಬಾ, ಇಲ್ಲಿಂದ ಯಾವುದಾದ್ರೂ ವಾಹನ ಕಳಿಸ್ಕೊಡ್ತಾರೆ ಎಂದ ಭಾಸ್ಕರರು ಸಮಯ ವ್ಯರ್ಥ ಮಾಡದೆ ಅಮ್ಮ ಹೆಂಡತಿಗೆ ಮತ್ತೊಮ್ಮೆ ತಯಾರಿ ಮಾಡಿಕೊಳ್ಳಲು ಹೇಳಿ ಚಪ್ಪಲಿ ಮೆಟ್ಟಿ ಮನೆಯಿಂದ ಹೊರನಡೆದರೆ ಹಾಡಿಯ ವಿಷಯ ತಿಳಿದಿದ್ದ ಶ್ರೀನಿವಾಸ ಇದೇ ಸರಿ ಎಂದುಕೊಂಡು ಹಿಂಬಾಲಿಸಿದ. ಮಧ್ಯರಾತ್ರಿ ಎರಡು ಗಂಟೆಯ ಸಮಯ. ವಾಚ್ಮೆನ್ ಮನೆ ಮುಂದಿನ ಗೇಟ್ನಲ್ಲೇ ಕಾದು ಕುಳಿತಿದ್ದ. ಕಾಂಪೌಂಡಿನ ಒಳಗೆ ಸರ್ಕಾರದ ಗೂಟವಿದ್ದ ಬಿಳಿ ಬಣ್ಣದ ಅಂಬಾಸಿಡರ್ ಕಾರು ನಿಂತಿತ್ತು. ಸಾಹೇಬ್ರಿದ್ದಾರೆ ಸದ್ಯ ಎಂದುಕೊಂಡು ವಾಚ್ಮೆನ್ನನ್ನು ಎಬ್ಬಿಸಿ ಸಾಹೇಬ್ರನ್ನ ನೋಡಬೇಕು ತುರ್ತಾಗಿ ಎಂದಾಗ ಆತ ಬೆಳಗ್ಗೆ ಬರ್ರೋಗ್ರಿ ಎಂದ. ಪ್ಯಾಂಟಿನ ಜೇಬಿಗೆ ಐದು ರೂಪಾಯಿ ತುರುಕಿದಾಗ ಹೋಗಿ ಎಬ್ಬಿಸಿದ. ಇಷ್ಟೊತ್ತಿನಲ್ಲಿ ಯಾರು ತುರ್ತಾಗಿ ಬಂದಿರೋರು ಎಂದುಕೊಳ್ಳುತ್ತಲೇ ದಾನೇಶಪ್ಪ ಸಾಹುಕಾರ್ ಮನೆಯಿಂದ ಹೊರಬಂದು ಗೇಟಿನಿಂದ ಹೊರಗೆ ನಿಂತಿದ್ದ ಇಬ್ಬರನ್ನು ಕಾಂಪೌಂಡಿನ ಒಳಗೆ ಬರಲು ಕರೆದರು. ದಾನೇಶಪ್ಪ ಸಾಹುಕಾರ್ ಬಳಿ ಹೋದ ಭಾಸ್ಕರ, ಶ್ರೀನಿವಾಸ ಇಬ್ಬರು ತಿರುಮಲೇಗೌಡರ ಹೆಸರು ಹೇಳಿದಾಗ ಮನೆಯೊಳಗೆ ಕರೆದು ಕೂರಿಸಿ, ಹೇಳಿ ಏನು ವಿಷಯ, ಇಷ್ಟೊತ್ತಲ್ಲಿ ಬಂದಿದ್ದೀರಾ ಎಂದು ಕೇಳಿದರು. ವಿಷಯವನ್ನು ತಿಳಿಸಿದಾಗ ತಾವು ಯಾವಾಗಲೂ ಹೋಗುವ ಹಾಗೆ ಮನೆಯ ಹಿಂದಿನ ಸೀ ಶೀಟಿನ ಮನೆಯಲ್ಲೇ ವಾಸವಿದ್ದ ತಮ್ಮ ನಂಬಿಕಸ್ಥ ಡ್ರೈವರನ್ನು ಆ ಕೂಡಲೇ ಕರೆಸಿ ತಮ್ಮ ಕಾರಿನೊಂದಿಗೆ ಕಳುಹಿಸಿಕೊಟ್ಟರು. ಇರುವ ಬರುವಷ್ಟರಲ್ಲೇ ಇವರಿಬ್ಬರು ಬರುವಷ್ಟರಲ್ಲಿ ಆಗಲೇ ಭಾಗ್ಯವತಿ ಮತ್ತು ಸತ್ಯವತಿ ತಯಾರಾಗಿದ್ದರು. ಇಂದೂ ಕೂಡ ಎಚ್ಚರವಾಗಿ ಕಣ್ಬಿಟ್ಟಿದ್ದಳು. ಆದರೆ ಮಾತನಾಡಲು ಆಗದಷ್ಟು ಬಳಲಿದ್ದಳು. ಶ್ರೀನಿವಾಸ ಎತ್ತಿಕೊಂಡು ಬಂದು ಕಾರಿನಲ್ಲಿ ಕೂರಿಸಿದ. ಇಷ್ಟು ನಡುರಾತ್ರಿಯಲ್ಲಿ ಬರೀ ಹೆಂಗಸರನ್ನೇ ಕಳಿಸುವುದು ಹೇಗೆಂದು ಶ್ರೀನಿವಾಸ ನೀನು ಹೋಗಿ ಬಿಟ್ಟು ಬಾ ಎಂದರು. ಭಾಸ್ಕರರು ಶ್ರೀನಿವಾಸನನ್ನು ಕಳಿಸಿದರು. ಕಾರು ಹಾಡಿ ತಲುಪುವಷ್ಟರಲ್ಲಿ ಸೂರ್ಯ ಆಗ ತಾನೇ ಉದಯಿಸಿ ಮರಗಳ ಸಂದಿಯಿಂದ ತನ್ನ ಕಿರಣಗಳನ್ನು ಭೂಮಿಗೆ ಸ್ಪರ್ಶಿಸುತ್ತಿದ್ದ. ಮೂರ್ನಾಲ್ಕು ದಿನದ ಜ್ವರದ ತಾಪದಿಂದ ಬಳಲಿದ ಇಂದುಮತಿ ಕಣ್ಣುಗಳಲ್ಲಿ ಕಾಂತಿಯೇ ಇರಲಿಲ್ಲ. ಮುಖ ಮುದುಡಿದ್ದ ತಾವರೆಯಂತಾಗಿತ್ತು. ದೇಹ ಕೃಶವಾದಂತೆ ಕಾಣುತ್ತಿದ್ದಳು. ಮನೆ ಮುಂದೆ ಸೂಚನೆ ಇಲ್ಲದೆ ಕಾರು ನಿಂತಾಗ ಓಡಿ ಬಂದ ತಿರುಮಲೇಗೌಡರು ಕಾರಿನೊಳಗಿದ್ದ ಮಗಳ ಸ್ಥಿತಿಯನ್ನು ನೋಡಿ ಹೌಹಾರಿದರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.